Hi all, welcome back to my new vlog. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವ್ಲಾಗ್ ಏನಂತ ಹೇಳಿದ್ರೆ, ನಾನು ಒಂದು ಚಿಕ್ಕ ಕಿಚನ್ನ ಟೂರ್ ಥರ ಮಾಡ್ತಾ ಇದ್ದೀನಿ. ಅಂದರೆ ನನಗೆ ಕಮೆಂಟ್ ಮೂಲಕ ಕೇಳಿದರು ನಿಮ್ಮ ಕಿಚನ್ ಟೂರ್ ಮಾಡಿ ಅಂತ ಹೇಳಿ. ನನಗೆ ಕಿಚನ್ ಟೂರ್ ಮಾಡುವಂತಹ ಐಡಿಯಾ ಇರಲಿಲ್ಲ, ಬಟ್ ಕಮೆಂಟಲ್ಲಿ ಕೇಳಿದ್ದೀರಾ ಅಂತ ಹೇಳಿ ಇವತ್ತು ಕಿಚನ್ ಟೂರ್ನ ಮಾಡ್ತಾ ಇದ್ದೀನಿ. ಬಟ್ ನನಗೆ ಕಿಚನ್ ಟೂರ್ ಮಾಡುವಷ್ಟು ದೊಡ್ಡ ಕಿಚನ್ ಕೂಡ ಅಲ್ಲ, ಅಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಕಿಚನ್ ಯಾವ ರೀತಿ ಇರುತ್ತೆ ಅಂತ ಗೊತ್ತಿದೆ ಅಲ್ವಾ, ಅದೇ ರೀತಿ ಇದೆ ಅಷ್ಟೇ. ತುಂಬ ದೊಡ್ಡ ಮನೆ ಕೂಡ ಅಲ್ಲ, ನಮ್ಮದು ಚಿಕ್ಕ ಮನೆ, ಅದರಲ್ಲಿ ಕಿಚನ್ ಕೂಡ ಅಷ್ಟೇ ತುಂಬ ಚಿಕ್ಕದು. ಆದಷ್ಟು ನೀಟಾಗಿ ಇಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನನ್ನ ಕಿಚನ್ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಇವತ್ತು ನಮ್ಮ ಸೈಡ್ ಅಂತೂ ತುಂಬಾನೇ ಜೋರು ಮಳೆ, ಶಾಲೆ ಕಾಲೇಜ್ ಎಲ್ಲವೂ ಕೂಡ ರಜೆ ಆಯಿತಾ, ಅಷ್ಟು ಜೋರು ಮಳೆ. ಇವಾಗ ಒಂದು ನಿಮಿಷ ಒಂದು ಸ್ವಲ್ಪ ಬಿಡ್ತಾ ಇದೆ ಅಷ್ಟೇ ಮಳೆ. ಬೆಳಿಗ್ಗೆಯಿಂದ ಅಷ್ಟೊಂದು ಜೋರು ಮಳೆ, ರಾತ್ರಿ ಕೂಡ ಅಷ್ಟೇ ತುಂಬ ಜೋರು ಮಳೆ ಇತ್ತು. ಬೆಳಿಗ್ಗೆಯಿಂದ ಒಂದು ಸ್ವಲ್ಪ ಕೂಡ ಮಳೆ ಕಮ್ಮಿ ಆಗಲೇ ಇಲ್ಲ, ಇವಾಗಲೂ ಕೂಡ ಮಳೆ ಬರ್ತಾನೆ ಇದೆ. I hope ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೆಲ್ಲ ಅಷ್ಟೊಂದು ಟೈಮ್ ಕೊಟ್ಕೊಂಡು ನಮ್ಮ ಒಂದು ವೀಡಿಯೋಸ್ನ ನೋಡಿ ಕಮೆಂಟ್ ಎಲ್ಲ ಮಾಡ್ತೀರಲ್ವ, ಇದನ್ನು ನೋಡ್ತಾ ಇದ್ರೆ ತುಂಬಾ ಖುಷಿ ಅನಿಸುತ್ತೆ. ಹಾಗೆ ನಿನ್ನೆ ಒಬ್ಬರು ಕೇಳಿದರು ನಿಮ್ಮ Husband ಜೊತೆ ವೀಡಿಯೋಸ್ನ ಮಾಡಿ ಅಂತ ಹೇಳಿ, ಬಟ್ ಅವರು ಪೋಲ್ಯಾಂಡ್ನಲ್ಲಿ ಇರೋದ್ರಿಂದ ನನಗೆ ಅವ್ರ ಜೊತೆ ವೀಡಿಯೋಸ್ನ ಮಾಡೋದಕ್ಕೆ ಆಗ್ತಾ ಇಲ್ಲ. ಅವರು ಜಾಬ್ ಮೇಲೆ ಪೋಲ್ಯಾಂಡ್ ಅಂದರೆ ಯುರೋಪ್ ಕಂಟ್ರೀಲಿ ಜಾಬ್ ಮಾಡ್ತಾ ಇದ್ದಾರೆ. ಹಾಗಾಗಿ ನನಗೆ ಅವ್ರ ಜೊತೆ ವೀಡಿಯೋಸ್ನ ಮಾಡೋದಕ್ಕೆ ಆಗ್ತಾ ಇಲ್ಲ. ಇನ್ ಕೇಸ್ ಅವರು ಯಾವಾಗಾದರೂ ಬಂದಾಗ ಅವ್ರ ಜೊತೆ ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ. ಬನ್ನಿ ಹಾಗಿದ್ರೆ ನನ್ನ ಕಿಚನ್ ಯಾವ ರೀತಿ ಇದೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಹಾಯ್ ಮಾಡಿ.
ಇನ್ನು ಇಲ್ಲಿ ನೀವು ನೋಡ್ತಿದ್ದೀರಲ್ವ, ಇದೇ ನಮ್ಮ ಮನೆಯ ಪುಟ್ಟದೊಂದು ಕಿಚನ್ ಆಗಿರುತ್ತೆ. ಹೆಣ್ಮಕ್ಳು ಹೆಚ್ಚಿನ ಟೈಮನ್ನು ತಮ್ಮ ಕಿಚನ್ ರೂಮ್ನಲ್ಲೇ ಕಳೀತಾರೆ. ಹಾಗೆ ತುಂಬ ಇಷ್ಟಪಡುವಂಥ ಜಾಗ ಅಂದರೆ ಅದು ಅಡುಗೆ ಮನೆಯೇ ಆಗಿರುತ್ತೆ. ಹಾಗೆ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ನಾನು ನನ್ನ ಕಿಚನ್ನ ಮೇಕ್ ಓವರ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿ ಚೀಲ ಕೂಡ ಮಾಡಿ ಕೊಟ್ಟಿದ್ದಾರೆ ಅಮ್ಮ. ಹಾಗೆ ನೀವೇನಾದರೂ ನನ್ನ ಕಿಚನ್ ಮೇಕ್ ಓವರ್ ವೀಡಿಯೋನ ನೋಡಿಲ್ಲ ಅಂತ ಹೇಳಿದರೆ ಒಂದು ಸಲ ಚೆಕ್ ಮಾಡಿ, ನಾನು ಯಾವ ರೀತಿ ಕಿಚನ್ ಮೇಕ್ ಓವರ್ ಮಾಡಿಕೊಂಡೆ ಅಂತ ಹೇಳಿ ಕಂಪ್ಲೀಟಾಗಿ ಆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇನ್ನು ನಾನು ಗ್ರಾಸರೀಸ್ನೆಲ್ಲ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಇನ್ನು ಉಳಿದಿರುತ್ತೆ ಅಲ್ವಾ ಗ್ರಾಸರಿ, ಅದೆಲ್ಲ ಈ ಒಂದು ಬಾಕ್ಸಲ್ಲಿ ಹಾಕಿರ್ತೀನಿ. ಯಾಕೆಂದರೆ ಬಾಕ್ಸೆಲ್ಲ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಎಲ್ಲ ಗ್ರಾಸರಿ ಒಂದೇ ಸಲ ಹಿಡಿಯೋದಿಲ್ಲ. ಹಾಗಾಗಿ ನಾನು ಮಂತ್ಲಿ ತರೋದ್ರಿಂದ ಸ್ವಲ್ಪ ಉಳಿಯುತ್ತೆ, ಹಾಗಾಗಿ ಇದರಲ್ಲಿ ಹಾಕಿರ್ತೀನಿ. ಮುಗಿದ ತಕ್ಷಣ ಇನ್ನೊಂದು ಸಲ ಸ್ಟೋರ್ ಮಾಡ್ಕೊಳ್ತೀನಿ. ಇನ್ನು ಇನ್ನೊಂದು ಡಬ್ಬದಲ್ಲಿ ನಾನು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಬಾಯ್ಲ್ಡ್ ರೈಸ್ನ ಹಾಕ್ಕೊಂಡಿದ್ದೀನಿ, ಕುಚ್ಚಲಕ್ಕಿ. ನಾವು ಆನಂದ ಅಕ್ಕಿಯನ್ನು ಊಟ ಮಾಡ್ತೀವಿ, ಹಾಗಾಗಿ ಈ ಒಂದು ಬಾಕ್ಸಲ್ಲಿ ನಾನು ಕುಚ್ಚಲಕ್ಕಿನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಚಿಕ್ಕದೊಂದು ಬಾಕ್ಸ್ ಇದೆ, ಅದರಲ್ಲಿ ವೈಟ್ ರೈಸ್ ಅಥವಾ ನಾವು ತಿಂಡಿಗೆಲ್ಲ ಮಾಡ್ತೀವಲ್ವಾ, ಅಂದರೆ ಇಡ್ಲಿ ಅಕ್ಕಿ, ಸೋನಾ ಮಸೂರಿ ರೈಸ್, ಅದನ್ನೆಲ್ಲ ಇನ್ನೊಂದು ಡ ಚಿಕ್ಕ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಗ್ಯಾಸನ್ನು ಕೂಡ ಹಾ ಇಟ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ಒಂದು ಈ ಥರ ಸ್ಟೋರೇಜ್ ರ್ಯಾಕ್ನ ತಗೊಂಡಿದ್ದೀನಿ. ಇದು ನಾನು ಅಮೆಜಾನ್ನಲ್ಲಿ ತಗೊಂಡಿರುವಂಥದ್ದು. ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕಿಚನ್ ಒಂದು ಸ್ವಲ್ಪ ನೀಟಾಗಿ ಕೂಡ ಕಾಣುತ್ತೆ. ಹಾಗೆ ಒಂದು ಸ್ವಲ್ಪ ಕಿಚನ್ನ ಮೇಕ್ ಓವರ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದು ಎಲ್ ಇ ಡಿ ಲೈಟ್ ಇದೆ ಅಲ್ವಾ, ಇದನ್ನು ನಾನು ಅಮೆಝಾನಿಂದನೇ ತರಿಸ್ಕೊಂಡಿದ್ದು. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನಾನು ಗ್ಲಾಸ್ ಜಾರ್ಸಲ್ಲೆಲ್ಲ ಪಲಾವ್ ಮಸಾಲೆನ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಅಂತಂದರೆ ಸ್ವಲ್ಪ ಕೂಡ ಗಾಳಿ ಆಡೋದಿಲ್ಲ, ಹಾಗಾಗಿ ಅದರ ಘಮ ಹೊರಗಡೆ ಹೋಗದೆ ಇರೋ ಥರ ಈ ಥರ ಗ್ಲಾಸ್ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಇನ್ನು ಈ ಜಾರ್ಸ್ಗಳಷ್ಟೇ ನಾನು ಅಮೆಝಾನಿಂದ ತರಿಸ್ಕೊಂಡಿದ್ದು. ತುಂಬ ಚೆನ್ನಾಗಿದೆ ಜಾರ್ಸ್ಗಳು, ಬಟ್ ರ್ಯಾಕ್ ಅಷ್ಟೊಂದು ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ಅದು ಪ್ಲೈವುಡ್ ಇದಾಗಿರೋದ್ರಿಂದ ತುಂಬ ಭಾರ ಇಟ್ಟರೆ ಅದು ಒಂದು ಸ್ವಲ್ಪ ಬೆಂಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನಾನು ಸ್ಪೂನ್ಸ್ ಎಲ್ಲ ಈ ಥರ ಜೋಡಿಸ್ಕೊಂಡಿದ್ದೀನಿ. ಇನ್ನು ಇದು ಪಾತ್ರೆ ಇಡುವಂಥ ಸ್ಟ್ಯಾಂಡ್, ತುಂಬ ಹಳೆ ಸ್ಟ್ಯಾಂಡ್ ಆಗಿರುತ್ತೆ. ನನ್ನ ಅಮ್ಮ ಪರ್ಚೇಸ್ ಮಾಡಿದ್ದು ತುಂಬ ವರ್ಷಗಳ ಹಿಂದೆ. ಹಾಗೆ ಇದು ಇಲ್ಲಿ ನಾವು ನೀರನ್ನು ಈ ಥರ ಇಟ್ಕೊಂಡು ಬಿಡ್ತೀವಿ. ನಾವು ಒಂದು ಬೆಳಿಗ್ಗೆನೇ ಒಂದು ಎರಡು ಬಿಂದಿಗೆಯಷ್ಟು ನೀರನ್ನು ತಗೊಂಡು ಬಂದು ಇಟ್ಕೊಂಡು ಬಿಡ್ತೀವಿ. ನಾವು ಯೂಶ್ವಲ್ ಆಗಿ ನಮ್ಮ ಮನೆಗೆಲ್ಲ ಪಂಚಾಯತಿಂದ ನೀರು ಬರುತ್ತೆ ಅಲ್ವಾ, ಅದನ್ನೇ ಯೂಸ್ ಮಾಡೋದು. ನಾವು ಅಡುಗೆಗೆ ಹಾಗೆ ಕುಡಿಯೋದಕ್ಕೆ ಎಲ್ಲ ಬಾವಿಯಿಂದನೇ ತಂದು ಇಟ್ಕೊಂಡು ಬಿಡ್ತೀವಿ. ಹಾಗೆ ನಮ್ಮ ಕಿಚನ್ ತುಂಬಾ ಚಿಕ್ಕದಾಗಿರುತ್ತೆ. ನಾವು ಸದ್ಯಕ್ಕೆ ಈ ಒಂದು ಮನೇನ ಚಿಕ್ಕದಾಗಿ ಕಟ್ಕೊಂಡಿದ್ದೀವಿ. ಇನ್ನು ನಮ್ಮ ಮನೇಲಿ ಫ್ರಿಜ್ ಕೂಡ ಇಲ್ಲ ಆಯಿತಾ. ನಮಗೆ ಫ್ರಿಜ್ ಮನೆಯವರು ತಗೋ ಅಂತ ಹೇಳಿದ್ರು, ಬಟ್ ಅಂದರೆ ಸ್ಪೇಸ್ ತುಂಬಾ ಕಮ್ಮಿ ಇದೆ. ಮಕ್ಕಳಿರುವಾಗ ಎಷ್ಟು ಜಾಗ ಇದ್ದರೂ ಸಾಲೋದಿಲ್ಲ. ಇನ್ನು ಫ್ರಿಜ್ ಕೂಡ ತಂದಿಟ್ಬಿಟ್ರೆ ಇಲ್ಲಿ ಕಿಚನಲ್ಲಿ ಸ್ವಲ್ಪನೇ ಜಾಗ ಇರೋದು, ಅದು ತುಂಬ ಇಕ್ಕಟ್ಟಾಗುತ್ತೆ ಅಂತ ಹೇಳಿ ಫ್ರಿಜ್ ಕೂಡ ತಗೊಂಡಿಲ್ಲ. ಹಾಗೆ ಇನ್ನು ನನಗೆ ಫ್ರಿಜ್ನಲ್ಲಿ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ನಾಗಿರ್ಬೋದು ಇಡೋದಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗಾಗಿ ಫ್ರಿಜ್ನ ಯೂಸ್ ಕೂಡ ಅಷ್ಟೊಂದು ನಮಗಿಲ್ಲ ಅಂತ ಹೇಳಿ ಇವಾಗ ನಾನು ಫ್ರಿಜ್ನ ತರಿಸ್ಕೊಂಡಿಲ್ಲ. ಬೇಕು ಅಂತ ಹೇಳಿದ್ರೆ ಇನ್ನೂ ಒಂದು ಸ್ವಲ್ಪ ದೊಡ್ಡ ಮನೆ ಕಟ್ಟಿದ ಮೇಲೆ, ನಮ್ಮದು ಅಂತ ಚೆನ್ನಾಗಿರೋಂಥ ಮನೆ ಕಟ್ಟಿದ ಮೇಲೆ ಬೇಕಾದರೆ ಫ್ರಿಜ್ ಅಥವಾ ಏನಾದರೂ ತಗೊಳ್ಬೋದು. ಬಟ್ ಇವಾಗ ಕಿಚನ್ ತುಂಬಾ ಚಿಕ್ಕದಿದೆ, ಸ್ಪೇಸ್ ಕೂಡ ಇಲ್ಲ, ತುಂಬಾ ಇಕ್ಕಟ್ಟಾಗ್ಬಿಡುತ್ತೆ ಅಂತ ಹೇಳಿ ಫ್ರಿಜ್ ಕೂಡ ನಾನು ತರಿಸ್ಕೊಂಡಿಲ್ಲ. ಹಾಗೆ ಸ್ಟೋರ್ ಮಾಡೋದಕ್ಕೂ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಫ್ರಿಜ್ನಲ್ಲಿ, ಹಾಗಾಗಿ ಫ್ರಿಜ್ ಕೂಡ ನಾನು ತರಿಸ್ಕೊಂಡಿಲ್ಲ. ನಮ್ಮ ಪುಟ್ಟ ಕಿಚನ್ ಇದಾಗಿರುತ್ತೆ. ಹಾಗೆ ನಮ್ಮದು ತುಂಬ ಚಿ ಚಿಕ್ಕ ಮನೆ ಆಗಿರುತ್ತೆ. ನಾನು ನೀವು ಕೇಳಿದ್ರಿ ಅಂತ ಹೇಳಿ ಇವತ್ತು ಒಂದು ಕಿಚನ್ನ ಟೂರ್ ಮಾಡಿದ್ದೀನಿ. I hope ನಿಮಗೆ ಇವತ್ತು ನನ್ನ ಕಿಚನ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇದಾಗಿತ್ತು ನನ್ನ ಇವತ್ತಿನ ಕಿಚನ್ ಟೂರ್ ವಿಡಿಯೋ.
ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೊಂದು ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.